ಅಬು ನ್ಯೂಸ್ಗೆ ಸ್ವಾಗತ. ನಾನು ಜಹೀರ್. ನಮ್ಮ ನಡೆ ಸತ್ಯದ ಕಡೆ.
ಪ್ರಗತಿಪರ ಕಾಲೋನಿ ಯೋಜನೆ ಅಡಿಯಲ್ಲಿ ಸಿಂದಗಿ ಮತಕ್ಷೇತ್ರ ವ್ಯಾಪ್ತಿಯ ಸಿಂದಗಿ ಪಟ್ಟಣದ ಆಶ್ರಯ ಕಾಲೋನಿಯಲ್ಲಿ ಚರಂಡಿ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜಾ ಸಮಾರಂಭ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಶಾಸಕ ಅಶೋಕ್ ಮನಗೂಳಿ ಮಾತನಾಡಿ, ಮುಂದಿನ ದಿನಮಾನಗಳಲ್ಲಿ ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಿಸಿ ರೋಡ್ ನಿರ್ಮಾಣ ಮಾಡಿಸುವ ಭರವಸೆ ನೀಡಿದರು. ಇನ್ನು ಮೂರು ವರ್ಷದ ಕಾಲಾವಧಿಯಲ್ಲಿ ಈ ಕಾಲೋನಿ ಅತ್ಯಂತ ಶ್ರೇಷ್ಠವಾದ ಕಾಲೋನಿ ಮಾಡಿಕೊಡುತ್ತೇನೆ ಎಂದು ಭರವಸೆ ನೀಡಿದರು. ಮೂವತ್ತೊಂದು ಸಾವಿರ ಮತಗಳ ಅಂತರದಿಂದ ಸೋತಂತಹ ನನಗೆ ಮತ್ತೆ ರಾಜಕೀಯ ಪುನರ್ಜನ್ಮ ನೀಡಿದಂತಹ ಸಿಂದಗಿ ಮಹಾಜನತೆಯ ಸೇವೆಯನ್ನು ಹಗಲು ರಾತ್ರಿ ಎನ್ನದೇ ಮಾಡಬೇಕು ಎಂಬ ಕಲ್ಪನೆಯನ್ನು ಹೊಂದಿದ್ದೇನೆ. ಯಾವುದೇ ಪಕ್ಷಕ್ಕೆ ನಾವು ಚುನಾವಣೆಗೆ ನಿಂತರೂ ಸಿಂದಗಿಯ ಮಹಾಜನತೆ ನಮ್ಮ ಕೈ ಬಿಟ್ಟಿಲ್ಲ. ಅಂತಹ ಮಹಾಜನತೆಗೆ ನಾನು ನನ್ನ ಕ್ಷೇತ್ರ ಮಾದರಿ ಕ್ಷೇತ್ರವನ್ನಾಗಿ ಮಾಡಬೇಕು ಎಂಬ ಗುರಿ ಹೊಂದಿದ್ದೇನೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಪುರಸಭೆ ಉಪಾಧ್ಯಕ್ಷರಾದಂತಹ ಸಂದೀಪ್ ಚೌರ್ ಸೇರಿದಂತೆ ಪುರಸಭೆ ಸದಸ್ಯರು, ಸ್ಥಳೀಯರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಸಮಸ್ಯೆಗಳನ್ನು ಸ್ಥಳೀಯವಾಗಿ ಕೂತು ನಾವು ಬಗೆಹರಿಸಿಕೊಂಡು ಒಟ್ಟಾರೆಯಾಗಿ ಸಾರ್ವಜನಿಕ ಕೆಲಸಗಳನ್ನು ಏನು ನಾವು ಮಾಡ್ತೀವಿ, ಅದರಲ್ಲಿ ಬಹಳ ಕಳಕಳಿಯಿಂದ ಮತ್ತು ಬದ್ಧತೆಯಿಂದ ನಾವು ಕೆಲಸ ಮಾಡಿದ್ರೆ ಮಾತ್ರ ಇಂಥ ಕಾರ್ಯಗಳು ಅತ್ಯಂತ ಸುಲಭವಾಗಿ ಜರುಗ್ತವ. ಇಲ್ಲಿ ಇರುವಂತ ನಿವಾಸಿಗಳಿಗೆ ಒಂದು ಭರವಸೆ ಕೊಡ್ಲಿಕ್ಕೆ ಬಯಸ್ತಾ ಇದ್ದೀನಿ. ಇನ್ನೂ ನಂದು ಮೂರು ವರ್ಷದ ಕಾಲಾವಧಿಯಲ್ಲಿ ಈ ಕಾಲನಿ ಅತ್ಯಂತ ಶ್ರೇಷ್ಠವಾದ ಕಾಲನಿ ಸಿಂದಗಿ ನಗರದಲ್ಲಿ ನಾ ಮಾಡಿಸ್ಕೊಡ್ತೀನಿ ಅಂತ ಹೇಳಿ ನಿಮಗೆ ನಾನು ಅತ್ಯಂತ ಸ್ಪಷ್ಟವಾದ ಭರವಸೆ ಕೊಡ್ತೀನಿ. ಈ ಕಾಲನಿ ಅಷ್ಟೇ ಅಲ್ಲ, ಸಿಂದಗಿ ನಗರದಲ್ಲಿರುವಂತಹ ಪ್ರತಿಯೊಂದು ಕಾಲಿಗಳ ಕಾಲನಿಗಳಲ್ಲಿ ಸಿ ಸಿ ರಸ್ತೆ, ಇವತ್ತು ಗಟ್ಟರ, ಕುಡಿ ನೀರಿನ ವ್ಯವಸ್ಥೆ ಮಾಡಬೇಕು ಅನ್ನೋದು ಒಂದು ಯೋಚನೆ ನನ್ನ ಹತ್ರ ಐತಿ. ಹಂತ ಹಂತವಾಗಿ ಸಿಂದಗಿ ನಗರಕ್ಕೆ ಅನುದಾನವನ್ನು ತಂದು ಸಿಂದಗಿ ನಗರದ ಮಹಾಜನತೆ ಏನು ಇವತ್ತು ಬಹುದಿನಗಳಿಂದ, ಕಳೆದ ನಲವತ್ತು ಐವತ್ತು ವರ್ಷಗಳಿಂದ ಸಿಂದಗಿ ನಗರದ ಮಹಾಜನತೆ ನಮ್ಮ ಕೈ ಬಿಟ್ಟಿಲ್ಲ. ಇವತ್ತು ನಾವು ಚುನಾವಣೆಯಲ್ಲಿ ಸೋಲಿ ಗೆದಿಲಿ, ನಾವು ಯಾವುದೇ ಪಕ್ಷಕ್ಕೆ ನಿಂತರೂ ಸಹಿತ ನಮ್ಗೆ ಆಶೀರ್ವಾದ ಮಾಡಿ ನಮ್ಗೆ ರಾಜಕೀಯ ಬೆನ್ನೆಲುಬಾಗಿ ನಿಂತಂತ ಸಿಂದಗಿ ನಗರವನ್ನು ಅತ್ಯಂತ ಮಾದರಿ ನಗರನ್ನಾಗಿ ಮಾಡ್ಬೇಕು ಅನ್ನೋದು ನನ್ನೊಂದು ಕನಸು. ನಮ್ಮ ತಂದೆಯವ್ರ ಕಾಲ್ ಹಿಡ್ಕೊಂಡು, ದಿವಂಗತ ಎಂ ಸಿ ಮನಗೂಳವ್ರ ಕಾಲ್ ಹಿಡ್ಕೊಂಡು ಇಲ್ಲಿವರೆಗೆ ಇವತ್ತು ನನ್ನ ರಾಜಕೀಯ ಜೀವನದವರೆಗೆ ಇವತ್ತು ಅತ್ಯಂತ ನಮಗೆ ಆಶೀರ್ವಾದ ಮಾಡಿ ನಮ್ಮ ಜೊತೆ ಜೊತೆಯಾಗಿ ನಮ್ಮ ಬೆನ್ನೆಲುಬಾಗಿ ಕೆಲಸ ಮಾಡಿದಂತ ಸಿಂದಗಿ ನಗರದ ಮಹಾಜನತೆ ಸೇವೆ ಮಾಡಬೇಕು. ಅವ್ರು ಕೊಟ್ಟಂತ ಅವಕಾಶವನ್ನು ಅತ್ಯಂತ ಒಳ್ಳೆ ರೀತಿಯಿಂದ ಸದ್ಬಳಕೆ ಮಾಡ್ಕೋಬೇಕು. ಯಾಕಂತಂದ್ರೆ ಜನ ಅವಕಾಶ ಕೊಡ್ತಾರೆ ನಮ್ಗೆ. ಎದಕ್ಕೆ ಅವಕಾಶ ಕೊಡ್ತಾರ ಅಂದ್ರೆ ಜನರ ಸೇವೆ ಮಾಡಲು ಅವಕಾಶ ಮಾಡಿಕೊಡ್ತಾರೆ. ಆ ಸೇವೆಯನ್ನು ಒಂದು ಪ್ರದೇಶಕ್ಕಾಗಿ, ಒಂದು ಜಾತಿ ಜನಾಂಗಕ್ಕಾಗಿ, ಒಂದು ವರ್ಗಕ್ಕಾಗಿ ಮೀಸಲಿಡದೆ ಸರ್ವಾಂಗೀಣ ಅಭಿವೃದ್ಧಿ ಮಾಡಬೇಕು. ಸಿಂದಗಿ ಮತಕ್ಷೇತ್ರದಲ್ಲಿರುವಂತ ನೂರ ಆರು ಹಳ್ಳಿ, ಹದಿನಾರು ತಾಂಡಗಳ ಮಹಾಜನತೆ ನಮಗೆ ಮತ ಕೊಟ್ಟಾರ. ಕಾಂಗ್ರೆಸ್ ಪಕ್ಷಕ್ಕೆ ಮತ ಕೊಟ್ಟಾರ, ಸಿದ್ದರಾಮಯ್ಯನವ್ರ ನಾಯಕತ್ವಕ್ಕೆ ಮತ ಕೊಟ್ಟಾರ, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರ ನಾಯಕತ್ವಕ್ಕೆ ಮತ ಕೊಟ್ಟಾರ. ಇವತ್ತು ನಮ್ಮ ಪಕ್ಷದ ಮೇಲೆ, ನಮ್ಮ ನಾಯಕರ ಮೇಲೆ ಏನ್ ಜನ ವಿಶ್ವಾಸ ಅಭಿಮಾನ ಇಟ್ಟಾರ, ಅದು ಉಳಿಸ್ಕೊಂಡು ಹೋಗುವಂತ ಜವಾಬ್ದಾರಿ ಕೆಲಸ ನಾವು ಮಾಡ್ಬೇಕು.